ನೋಡ್ರಿ ಈಗ ಚಿಕ್ಕು ಮಿಕ್ಕು ಹ್ಯಾಂಗೆ ಮನ್ಕೊಂಡಾರ ನೋಡ್ರಿ ಈಗ. ತಣ ಹತ್ಲತ್ತಂತ ಎಡೆಡ್ ಕೌದಿ ಹಚ್ಕೊಂಡು ಹ್ಯಾಂಗೆ ಮಕ್ಕೊಂಡಾರ ನೋಡ್ರಿ ಈಗ. ಇಲ್ಲಿ ಚಿಕ್ಕು ಹನ, ಇಲ್ಲಿ ಮಿಕ್ಕು ಹನ. ನೋಡಿ ಅಲ್ಲಿ ಎಷ್ಟು ಚಂದ ಸೂರ್ಯ ಬಂದದ ನೋಡ್ರಿ ಈಗ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ನೋಡ್ರಿ ಈಗ ನಮ್ಮ ಗಿಡದಾಗ ನೋಡ್ರಿ ಎಷ್ಟು ಚಂದ ಹೂವು ಬಿಟ್ಟದ್ರಿ ಈಗ, ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ, ಹೌದಿಲ್ಲ? ಎಲ್ಲರಿಗೂ Ambika Santosh kutumbaದಾಗ welcome. ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ಇವತ್ತಿನ ಬ್ಲಾಗ್ನಾಗ ಏನದ ಏನಿಲ್ಲ ನಾನು ನಿಮ್ಗೆ ಎಲ್ಲರಿಗೂ ತೋರಿಸ್ಬೇಕಲ್ಲತ್ತೀನಿ. ಇವತ್ತಿನ ಬ್ಲಾಗ್ ಅಂತೂ ಇಷ್ಟು ಸೂಪರ್ದ, ಇಷ್ಟು ಸೂಪರ್ ಅದ. ನೀವೆಲ್ಲರೂ ಕಂಟಿನ್ಯೂ ಆಗಿ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಇವತ್ತಿನ ಬ್ಲಾಗ್ನಾಗ ಏನದ ಏನಿಲ್ಲ ಅಂತ ಕೇಸಿನ. ನಿನ್ನಿದ ಬ್ಲಾಗ್ ಅಂತೂ ಇದ್ರಕ್ಕಿಂತ ಡಬಲ್ ಧಮಾಕೆದಾರ ಅದ. ಭಾಳಷ್ಟು ಜನ ಕೇಳಕತ್ತಿದ್ರಿ ನನ್ನ ತವರ ಮನೆ ಎಲ್ಲದ, ನಮ್ಮ ಮಮ್ಮಿ ಪಪ್ಪ ಎಲ್ಲಾರ, ಏನೇನು ಸುದ್ದಿ ಅಂತ. ಸೊ ಫಸ್ಟೇ ಕ್ಲಿಯರ್ ಮಾಡ್ಬೇಕಂತಲ್ಲತ್ತೀನಿ ಬ್ಲಾಗಿಂಗ್ ಸ್ಟಾರ್ಟಿಂಗ್ದಾಗೆ. ಏನಪ್ಪ ಅಂತಂದ್ರೆ ನಮ್ಮದು ಲವ್ ಮ್ಯಾರೇಜು. ಸೊ ಸ್ವಲ್ಪ ಅವರಿಗೆ ನನಗೆ ಏನಂತಾರೆ, ಸ್ವಲ್ಪ ದೂರ ಅದ ಅಷ್ಟೇ, ಜಾಸ್ತಿ ಏನು ದೂರ ಇಲ್ಲ. ಸೊ ಕಾಕಾ ಬಾಬಾ ಮನೆಗೆ ಎಲ್ಲರ ಮನೆಗೆ ನಾ ಹೋಗ್ತೀನಿ, ಮಮ್ಮಿ ಪಪ್ಪ ಮನೆಗೆ ಜಾಸ್ತಿ ಹೋಗೋದು ಆಗಲ್ಲ ನನಗೆ. ಏನ ಮುಂದೆ ಹೇಳ್ತೀನಂತ, ಈಗ ಬೇಡ, ಈಗ ನಂಗೆ ಹೇಳಕ್ಕೆ ಇಷ್ಟನೇ ಇಲ್ಲ, ಯಾಕೆ ಏನು ಎಂಥದಂತ ಕೆಸಿನ. ಸೊ ನಿನ್ನಿದ ಬ್ಲಾಗ್ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಸಖತ್ತ ಕಾಕೋರ್ ಮನೆಗೆ ಹೋಗಿದ್ವಿ, ಮಟನ್ ಚಿಕನ್ ಏನದು ಈ ಕಡೆಯಿಂದ ಊಟ ಮಾಡಲಿಲ್ಲ. ನನ್ಗೆ ಏನೇನು ಫೇವ್ರೇಟ್ ಅದ ಅವ್ರು ಎಲ್ಲಾನೇ ಮಾಡಿಟ್ಟಿರು ನೋಡ್ರಿ. ಫುಲ್ ಪ್ರೆಸೆಂಟೇಷನ್ ಹ್ಯಾಂಗ ಅಂತಂದ್ರೆ ಇನ್ನೊಂದು ಕೇಳೇಬಾರ್ದು, ಆ ಟೈಪ್ ಪ್ರೆಸೆಂಟೇಷನ್ ಇತ್ತು. ಸೊ ಎಲ್ಲರೂ ಬ್ಲಾಗ್ ಮಾತ್ರ ಕಂಟಿನ್ಯೂ ಆಗಿ ನೋಡ್ರಿ. ಯಾವಾಗ ನೋಡಿದಾಗೆ ನಿಮಗೆ ಗೊತ್ತಾಗ್ತದೆ. ಯಾಕಂದ್ರೆ ನಾನು ಫುಲ್ ಲಾಸ್ಟಿಗೆ ಹೋಗಿದ್ದೆ, ನೈಟ್ ಟೈಮಿಗೆ ಹೋಗಿದ್ದೆ ಅವ್ರ ಮನೆಗೆ. ಸೊ ನೀವು ಲಾಸ್ಟಿಗೆ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ನಾ ಎಲ್ಲಿ ಹೋಗಿದ್ದೆ, ಏನು ಏನು ಸುದ್ದಿ, ನಮ್ಮ ಕಾಕೋರ್ ಮನೆ ಹೆಂಗದ, ನಮ್ಮ ಕಾಕ ಕಾಕಿ ಯಾರು, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಯಾರಂತ ನೀವು ಕಂಟಿನ್ಯೂ ಆಗಿ ಬ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. So welcome to Ambika Santosh kutumba. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನದ ಏನೇನಿಲ್ಲ ತೋರಿಸ್ತೀನಿ. ಒಂದು ಸ್ಪೆಷಲ್ ಜಾಗದಾಗ ಹೋಗ್ಲಕತ್ತೀನಿ, ನಮಗಂತೂ ಸ್ಪೆಷಲೇ ರೀ. ಸೊ ಅದು ನಿಮ್ಗೆ ತೋರಿಸ್ತೀನಿ, ಕಂಟಿನ್ಯೂ ಆಗಿ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಏನು ಏನಂತ ಕೇಸ್ತೀನಿ. ನೋಡ್ರಿ ಚಾ ಇಟ್ಟಿರಿ, ಬರ್ರಿ ಎಲ್ಲರೂ ಕಲ್ತು ಗರಂ ಗರಂ ಚಾ ಕುಡಿಯಮ್ಮಂತ, ಹೌದಿಲ್ಲ? ಹಾಲು ಗರಂ ಆಗ್ಯಾವ, ಚಾ ಹಾಲು ಎರಡು ಒಂದೇ ಸಲ ಗರಂ ಆಗ್ಬಿಟ್ಟ. ಈ ಕಡೆ ಚಾ, ಈ ಕಡೆ ಹಾಲು. ನೋಡ್ರಿ ಈಗ ಚಾ ಕುದ್ಲಿಕತ್ತದ, ಬರ್ರಿ ಯಾರ್ಯಾರು ಬರ್ತೀರಿ ಚಾ ಕುಡ್ಲಿಕ್ಕೆ. ಇಲ್ಲಿ ನೋಡ್ರಿ ಈಗ ಇಬ್ರು ಅಣ್ಣದವ್ರು ಹೆಂಗೆ ಮಕ್ಕೊಂಡ್ರೆ, ಇಲ್ಲಿ ಮಿಕ್ಕು ಅಣ್ಣ, ಇಲ್ಲಿ ಚಿಕ್ಕು ಅಣ್ಣ. ಇಷ್ಟು ಜಾಗ ಬಿಟ್ಟು ಕಲ್ಲು ಹೋಗ್ಯಾನ ನೋಡ್ರಿ ಇವ, ಇಷ್ಟು ಜಾಗ ಬಿಟ್ಟು ಕೇಸಿನ. ಇದೇ ನೋಡ್ರಿ ನಮ್ಮ ಬೆಡ್ರೂಮ್, ಸಂತೋಷ್ ಅವರ ನನ್ನದು. <laughs> ನಾವು ಒಂದಾಗಿಲ್ಲ, ನಾವೇ ಮಕ್ಕೋತೀವಿ ನೋಡ್ರಿ. ನಮ್ಮ ಮನೆ ಎಂಥದೇ ಅದ, ಸಪ್ರೇಟ್ ಸಪ್ರೇಟ್ ರೂಮ್ ಅವ ನಮ್ಮೆಲ್ಲರಿಗೂ. ಆ ಕಡೆ ಒಂದು ರೂಮ್ ಅದ, ಈ ಕಡೆ ಒಂದು ರೂಮ್ ಅದ, ಮತ್ತು ಹೊರಗೆ ಪಡ್ಸಾಲಿ ಅಂತೀವಲ್ರಿ, ಹಂಗದ ರೀ. ನೋಡ್ರಿ ಮಾಮ ನನಗೆ ಅವ್ರಿಗೆ ಇಬ್ಬರಿಗೆ ಚಾ ಸೋಸ್ಲಕತ್ತಾರೆ. ವಿಡಿಯೋ ಎಡಿಟಿಂಗ್ ಮಾಡ್ಕೊತ ಕೂತೀನ, ನಡೆಯವ್ವ ನಾನೇ ನಿನ್ನ ಗರಂ ಮಾಡ್ಕೊಡ್ತೀನಿ ಅಂತ ಕೇಸಿನ. ಈಗ ಗ್ಯಾಸ್ ರೀ ಬಂದ್ ಮಾಡ್ರಿ ಆಂಟಿ, ಕುಡ್ದಾರಂತವ್ರು.
ಖರೇನು ನಾ ಪುಣ್ಯನೇ ಮಾಡೀನ್ರಿ. ನೋಡ್ರಿ, ನಾ ರೊಟ್ಟಿ ಮಾಡಕತ್ತೀನಿ. ಊರಿಗೆ ಬಂದಾಗ ಅವಾಗ ಅವಾಗ ಮಾಡ್ತೀನಿ. ನಮ್ಮ ಅತ್ತೆರೇನು ಹಚ್ಚಂಗಿಲ್ಲ ಜಾಸ್ತಿ ನನಗೆ ರೊಟ್ಟಿ ಪೊಟ್ಟಿ ಏನು ಬಿ. ಸುಮ್ ನಾನೇ ಖಾಯಿಷ್ನಿಂದ ಮಾಡ್ತೀನಿ ನೋಡ್ರಿ ಅವಾಗ ಅವಾಗ. ಈಗ ಎತ್ತು ಹಾಕ್ತೀನಿ. ನೋಡ್ರಿ ಹೆಂಗೆ ಮಾಡ್ತೀನಿ ನಾ ರೊಟ್ಟಿ. ನನ್ನ ರೊಟ್ಟಿ ಹಿಂಗಿರ್ತಾವ ನೋಡ್ರಿ. ನನಗೆ ಜಾಸ್ತಿ ತಳ್ಳಗೆ ಬರಲ್ಲ, ಈಗ ಧಮ್ ಧಮ್.
ಬದನಿಕಾಯಿ ಆಗ್ಯಾವ ಮಾಡ್ಯಾವ ಕಲಿ ಅವ್ರಿಕಾಯಿ ಆಗ್ಯಾವ ಹರಿದ್ರ.
ನೋಡ್ರಿ ರೊಟ್ಟಿ ಹೆಂಗಿರ್ತಾವ. ಉತ್ತರ ಕರ್ನಾಟಕ ಮಂದಿ ರೊಟ್ಟಿ ರೀ, ಖಡಕ್ ರೊಟ್ಟಿ, ಪುಂಡಿ ಪಲ್ಯ ಇದ್ದರ ಮಗಂದು ಏನು ಬೇಕಾಗಿಲ್ಲ ನೋಡ್ರಿ ನಮಗೆ, ಹೌದಿಲ್ಲ? ಈಗ ಬಡ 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 ರೊಟ್ಟಿ ಮಾಡಿ ಒಂದು ಪ್ಲೇಸಿಗೆ ಹೋಗೋರಿದ್ದೀವಿ. ಯಾವ ಪ್ಲೇಸ್ ಏನು ಅಂತ ಕೇಸಿನ ನಿಮಗೆ ನಾ ಈಗತ್ತೆ ತೋರಿಸ್ತೀನಿ. ನೋಡ್ರಿ ಈಗ ಆಯಿ ನನ್ನ ಸಲುವಾಗ ಸೀತ್ನಿ ಸುಟ್ಕೊಡ್ಲತ್ತ ಒಂದೇ ಒಂದು ಜೋಳ ತೆನಿ ಅದಾಗ ತೊಗೊಂಡ್ ಕೂತಾಳ ನೋಡೀಗ. ಏ ತೋರ್ಸಲಾಗಿನಿ ನೀನ್ ಮಾರಿ ನೋಡಿ ಹೆಂಗ ಮಾಡ್ತಾಳ ನೋಡ್ರಿ ಈಗ. ನೋಡ್ರಿ ಆಯಿ ಎರಡು ಜೀವ ಮಾಡ್ತಾಳ ನೋಡಿ. ಆಯ್ದು ಕೈ ತೋರಿಸ್ತೀನಿ ಬರೀ. ಆಕಿ ಯಾರೋ ಬೈದಾರತ್ತ, ಇರ್ಲಿ ಬಿಡ್ರಿ. ಹ್ಞೂ ಹ್ಞೂ. ನೀ ಯಾಕೆ ಚಿಂತಿ ಕುದಿ ಮಾಡ್ತಿ? ನಿನಗೆ ಯಾಕೆ ಬೇಕು ನೀ ಸಾಯ ಟೈಮ್ನಾಗ ಚಿಂತಿ ಕುದಿ?
ಎಲ್ಲರೂ ಸತ್ತಾರ, ಅದೇನು ಹೊರ ಇಲ್ಲ.
ನೀ ಏನು ಯಾರಿಗೇನು ಅಂದಿದ್ದೇನು ಇಲ್ಲಲ್ಲ. ಪಾಪ ಅವ್ರಿಗೆ ಏನು ಆಗ್ಬೇಕಿತ್ತದು ಅವ್ರು ಹಣಿ ಬರ್ದಾಗ ಏನದ ಅದು ಆಗ್ಯದ. ನೀ ಯಾಕಂತ ಇದು ಮಾಡ್ತಿ? ಈ ಕಡೆ ನೋಡ್ರಿ, ನೀರು ಕೈಲಕ್ಕೆ ಇಟ್ಟಿವಿಗೆ ಸ್ನಾನಕ್ಕೆ ನೀರು ತೆಗಿಬೇಕಿದ್ರಾಗ ಈಗ ಅನ್ನಕ್ಕೆ ಇಟ್ಟಿನಿ, ಊದ್ತೀನಿ. ಅತ್ತಿ ಮಾಮ ನೀರಿಗೆ ಹೋಗ್ಯಾರ. ನಾದ್ನಿ ಅಲ್ಲಿ ಬ್ಯಾಳಿಗೆ ಇಟ್ಟ ಗ್ಯಾಸ್ ಮ್ಯಾಗ ಕುಕ್ಕರ್ದಾಗ. ಆಯಿ ಇಲ್ಲಿ ಸಿತ್ತಿ ಮಾಡ್ಕೊಡ್ಲಕತ್ತಾಳ ನಮಗೆ ತಗದಿ ಇಟ್ಟಿ ಆಯಿ. ಏಯೋ ಇಟ್ಟೇ ಸಿತ್ನಿ ನೋಡ್ರಿ, ಇದಕ್ಕೆ ಇಷ್ಟು ಮಾಡಕತ್ತಾಳ. ಏ ಓ ತಾಯಿ.
ಈಗ.
ಈಗ ಅಯ್ಯ ಅವ್ರು ತಿನ್ನಲ್ಲ, ತಿನ್ನು ನೀ. ಅವ್ರು ತಿನ್ನಂಗಿಲ್ಲ, ಅಲ್ಲೆಲ್ಲಿ ತಿಂತಾರೆ ಇವರು.
ನೋಡಿ ತಿಂದಾರ ನೋಡ ಅಂತ.
ಹೌದು ನೋಡಿ, ಆಯ್ ರುಚಿ ರುಚಿ ಭಾರಿ ಚಂದ ಹತ್ಲತ್ತಾವ. ಏ ತಿನ್ರ ಒಂದ್ ಜರ ಜರ. ಆಯ್ತು ತಿನ್ನು ನೀ ಜರ. ಏ ಆಯ್ತು ತಿನ್ನೇ. ಹಾರು ಹೋದಳು ಮುದುಕಿ.
ಇವತ್ತಿನ ಊಟದಾಗ ನೋಡ್ರಿ, ಮೆಟ್ಕಿ ಬ್ಯಾಳಿದಾಗ ಕಡ್ಲಿ ಪಲ್ಯ ಹಾಕ್ಯಾರ, ರೈಸ್ ರೊಟ್ಟಿ ಮಾಡೀವಿ ನೋಡ್ರಿ. ಇವತ್ತಿನ ಅಡ್ಗೆ ಇದು.
ಈಗ ಚಿಕ್ಕು ಮಿಕ್ಕು ಊಟ ಮಾಡತ್ತಾರೆ. ಚಿಕ್ಕು ಮಿಕ್ಕು, ಹೆಂಗದಾವ ಅಡ್ಗಿ? ಸೂಪರಾ? ಈಗ ಮಾಮ ಬ್ಯಾಡ ಅಂದ್ರು ಈಗ ಕಟ್ಗೆ ಕೊಯ್ಕೋತ ಕೂತಾರ ನೋಡಿ. ಬ್ಯಾಡ ಅಂದ್ರೂ ಕೇಳಲ್ಲ ಆಗ್ಯಾರ ನೋಡಿ, ಆರಾಮಿಲ್ಲ ಅಂದರ್ ಬಿ. ಇಲ್ಲಿ ಕಬ್ಬಿಂದು ಇದು ಬಂದದ್ರಿ, ಬಂಡಿ ಬಂದದ. ಕಬ್ ತಗದ್ ಕಬ್ಬಿಂದ ಹಾಲು ಮಾಡ್ಕೊಡ್ತಾರ ಈಗ ರೀ. ಈಗ ನಾವು ಮಾಡಿಸ್ಲತ್ತೀವಿ ನೋಡ್ರಿ, ಈಗ ಅವರು ಮಾಡ್ಕೊಡ್ತೀನಿ ಅಂತ. ಇಲ್ಲಿ ನೋಡ್ರಿ, ಹಿಂಗ ಬಂದು ಕಬ್ಬಿನ ಹಾಲು ತೆಗೆದು ಕೊಡ್ತಾರ. ಅವ್ರ ಹತ್ರ ಕಬ್ಬನು ಅದ ನೋಡ್ರಿ. ಈ ಅಂಕಲ್ ಅರ ನೋಡ್ರಿ ಇಲ್ಲಿ ಚೌಡಾಪುರ್, ಚಿಣಮಗೇರಿ, ಮತ್ತೆ ಎಲ್ಲೆಲ್ಲಿ ಹೋಗ್ತೀರಿ ಅಂಕಲ್ ನೀವು ಕಬ್ಬಿನ ಹಾಲು ತೆಗಿಲಿಕ್ಕ? ಆ?
क्या?
आप ये जो गन्ने का जूस है ना, कहाँ कहाँ जाते हो बेचने को?
हम?
हाँ।
काका, ये मेरा यूट्यूब ब्लॉग है, तुम बोलो, सब लोग देखेंगे।
उतराई।
हाँ।
और उधर अपने गांगनापुर।
हाँ।
वो स्टेशन गांगनापुर।
हाँ, इधर बंद्रावाड़।
मंदरवाड़।
अच्छा, सब जगह जाते हो। ಈ ಅಂಕಲ್ ಕಬ್ಬಿನ ಹಾಲು ಮಾರ್ತಾರ ನೋಡ್ರಿ. ಪಾಪ ಇವ್ರ ಬಲ್ಲಿ ಎಲ್ಲರೂ ತಗೋರ್ ನೋಡ್ರಿ. ಈಗ ಊರೂರ್ ಹೋಗಿ ಮಾರ್ತಾರತ್ತ. ಈಗ ನಮ್ದು ಕಬ್ಬಿಂದು ಹಾಲು ತೆಗೆದ್ ಕೊಡ್ಲತ್ತಾರ ನೋಡ್ರಿ ಈಗ.
ಆಗ್ಯಾವ.
ನೋಡ್ರಿ, ನಮ್ ಕಬ್ಬು ಕೊಟ್ಗೆಸಿನ ಕಬ್ಬಿನ ಹಾಲು ತಗ್ಸಿವಿ. 100 ರೂಪಾಯಿ ತೊಗೊಂಡ್ ನೋಡಿ, 5 ರೂಪಾಯಿ ಗ್ಲಾಸ್ ಅಂತ. ಇರ್ಲಿ ಬಿಡ್ರಿ, ಪಾಪ ಅವ್ರನು ಕೆಲಸ ಮಾಡಕ್ಕೆ ಬಂದಾರ, ಹೌದಿಲ್ಲ? ಇಷ್ಟು ಹಾಲು ತಗ್ಸಿ ನೋಡ್ರಿ. ಈಗ ಒಂದು ಗುಣಿ ಅದ ನೋಡಿ. ಇದು ಎಷ್ಟು ಲೀಟರ್ ಅದ ರೀ ಅಂಕಲ್ ಇದು? ಇದು ಎಷ್ಟು ಲೀಟರ್ ಇದ್ದಿರ್ಬೇಕು? ಅವು ಜಗ್ಲೆ ಎಡ್ ಜಗ್ ಬಂದವ ನೋಡು.
ಇಲ್ಲಿ ನೋಡ್ರಿ.
5 ಲೀಟರ್ ಅಲ್ಲ?
ಐಸ್ ಮತ್ತು ಇವೆಲ್ಲ ಹಾಲು.
ಮತ್ತ? ನೋಡಿ, ನಾವು ಚೌಡಾಪುರ ಬಸ್ ಸ್ಟ್ಯಾಂಡ್ದಾಗ ಬಂದೀವಿ. ಈಗ ನಾವೆಲ್ಲರೂ ಗಾಣಗಾಪುರ್ಗೆ ಹೋಲತ್ತೀವಿ. ನಮ್ಮ ಕಾಕಿ, ನಾನು, ನಮ್ಮ ತಂಗಿ, ನಾವೆಲ್ಲರೂ ಕೂಡಿ ಈಗ ಗಾಣಗಾಪುರ್ಗೆ ಹೋಲತ್ತೀವಿ ನೋಡಿ. ಚಿಕ್ಕು ಮಿಕ್ಕು ಇಲ್ಲೇ ಹರ ನೋಡಿ, ಎಷ್ಟು ಚಾವು ಮಾಡಕತ್ತಾರ. ಇನ್ನ ನಮ್ಮ ತಮ್ಮದವ್ರು ಹೊಂಟಾರ. ಎಲ್ಲರೂ ಕೂಡಿ ನಾವೀಗ ಗಾಣಗಾಪುರ್ಗೆ ಹೋಗಿ ಬರ್ತೀವಿ ನೋಡಿ. ನಾ ಅಂದಲ್ರಿ ಒಂದು ಪ್ಲೇಸಿಗೆ ಹೊಂಟೀವಂತ, ಸೊ ಗಾಣಗಾಪುರ ಹೊಂಟೀವಿ ನೋಡ್ರಿ. ಗಾಣಗಾಪುರ ರೋಡಿಗೆ ಎಷ್ಟು ಟ್ರಾಫಿಕ್ ಜಾಮ್ ಆಗ್ಯದ ನೋಡ್ರಿ. ಈಗ ಗಾಣಗಾಪುರ ರೋಡಿಗೆ ನೋಡ್ರಿ, ಟ್ರಾಫಿಕ್ ಜಾಮ್ ನೋಡ್ರಿ ಇದು ಇಷ್ಟು. ಎಲ್ಲರೂ ನಿಂತೀವ್ರಿ. ನಾವೆಲ್ಲ ಆಟೋದಾಗ ಕೂತೀರಿ. ಇಲ್ಲಿ ನಮ್ಮ ರವಿ ಅಣ್ಣ ಹನ ರೀ, ಸಂತೋಷ್ ಅವ್ರ ಅತ್ತಿ ಮಗನ. ಅಣ್ಣ, ಈ ಕಡೆ ನೋಡು, ನಗತಾನ ನೋಡ್ರಿ. <laughs> ಫ್ರೀದಾಗ ಒಯ್ಯೋ ಅಂದ್ರೆ ರೊಕ್ಕ ತೊತ್ತಾನಂತ ನೋಡ್ರಿ. ಈಗ ನಾವೆಲ್ಲರೂ ಹೊಲತ್ತೀವಿ ದತ್ತ ಗುಡಿಗೆ. ಗಾಣಗಾಪುರ್ ಈಗ ಹಾಯ್ ಮಾಡತ್ತಾರ ನೋಡ್ರಿ ಅಣ್ಣಾರ್. ಈಗ ಇಲ್ಲಿ ನೋಡ್ರಿ, ಗಾಣಗಾಪುರ್ ರೋಡಿಗೆ ನೋಡ್ರಿ ಈಗ ಟ್ರಾಫಿಕ್ ನೋಡ್ರಿ. ಈಗ ಟ್ರಾಫಿಕ್ ಹೆಂಗದ, ಇಲ್ಲಿ ನಿಂತ ಅಲ್ಲಿ ನಿಂತ ಫುಲ್ ಅಲ್ಲಿ ತನ ಸಿಕ್ಕಾಪಟ್ಟೆ ಟ್ರಾಫಿಕ್ ಅದ ನೋಡ್ರಿ. ನಾವು ಆಟೋದಾಗಿಂದ ಇಳಿದೇವ್, ನಾವು ಕಮಾನ್ ಹಿಂದೆ ಇಳಿದ್ ಬಿಟ್ಟಿವಿ ನೋಡ್ರಿ. ಈಗ ನಾವು ನೋಡ್ರಿ, ಎಲ್ಲ ಗಾಡಿಗಳಿಗೆ ಚೆಕಿಂಗ್ ಮಾಡಿ ಮಾಡಿ ಬಿಡ್ಲಕತ್ತಾರ. ಬ್ಯಾಕ್ ಟು ಬ್ಯಾಕ್ ಒಂದೊಂದು ಗಾಡಿ ಬಿಡ್ಲತ್ತಾರ. ಇಲ್ಲಿ ನೋಡ್ರಿ ಈಗ ಎಷ್ಟು ಜಾಮ್ ಅಂದ್ರೆ ಜಾಮ್ ಹತ್ತದ. ಆ ಕಡೆ ಎಲ್ಲ ಹೊಲ್ದಾಗ ನೋಡ್ರಿ, ಗಾಡಿಗಳಗ ಎಷ್ಟು ರಾಶಿ ರಾಶಿ ಆಗ್ಬಿಟ್ಟದ. ಅಂತರ್ದಾಗ ನಾವು ಭೀ ಇವತ್ತು ಬಂದೀವ್ರಿ ಗಾಣಗಾಪುರ್ಕ. ನೋಡ್ರಿ ಹೆಂಗದ. ನಾವು ವಿಸಿಟ್ ಮಾಡಮಿ, ನಾನು ದರ್ಶನ ಮಾಡಮಂತ ಇವತ್ತು ಬಂದೀವಿ. ಅಂತರ್ದಾಗ ಇವತ್ತಂದ್ರೆ ಇಷ್ಟು ಜಾಮ್ ಅಂದ್ರೆ ಜಾಮ, ಟ್ರಾಫಿಕ್ ಅಂದ್ರೆ ಟ್ರಾಫಿಕ್ ಅದ ನೋಡ್ರಿ. ಮುಂದಿನ ಏನೇನದ ನೋಡಂ ಬರ್ರಿ ಎಲ್ಲರೂ ಕತ್. ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಗಾಣಗಾಪುರದಾಗ ಪ್ರಸಾದ್ ಕೊಡ್ಲತ್ತಾರ ನೋಡ್ರಿ. ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ್ ಕೊಡ್ಲತ್ತಾರ. ಅನ್ನ, ಸಾರು, ಶೀರಾ ಎಲ್ಲ ಕೊಡ್ಲತ್ತಾರ ನೋಡ್ರಿ.
ज्या भक्तांना मनापासून देणगी देण्याची इच्छा आहे, कृपया
ಇಲ್ಲಿ ಎಲ್ಲರಿಗೆ ಪ್ರಸಾದ್ ಕೊಡ್ಲತ್ತಾರ ನೋಡ್ರಿ. ಎಷ್ಟು ಚಂದ ಅದ ನೋಡ್ರಿ ಈಗ ದೇವರ ಪ್ರಸಾದ ಈಗ. ಇಲ್ಲಿ ನೋಡ್ರಿ ಈಗ
वल्लभ दिगंबरा.
ಇಲ್ಲಿ ಎಲ್ಲರಿಗೂ ಪ್ರಸಾದ ಕೊಡ್ತಾರ. ಈಗ ಚಿಕ್ಕು ತೋಲತ್ತಾರ ನೋಡ್ರಿ, ಇವರೆಲ್ಲ ಪ್ರಸಾದ ಹಂಚ್ಲತ್ತಾರ್ರಿ. ಈಗ ಬರ್ಲತ್ತಾರ ನೋಡ್ರಿ ಭಕ್ತಾದಿಗಳು. ನಾನು ಪ್ರಸಾದ ತಗೊಂಡೆ.
महाप्रसादाचा लाभ घ्या. श्री दत्त गुरु सेवा संघ मुंबई आयोजित महाप्रसादाचा लाभ.
ನೋಡ್ರಿ, ನಾವು ಗಾಣಗಾಪುರ್ ಬಂದೀವಿ. ಈಗ ಗುಡಿ ಕಡೆಗೆ ಹೊಂಟಿವಿ ನೋಡ್ರಿ. ನಾವು ಈಗ ಇಲ್ಲಿ ಕಮಾನಿಂತ ಒಳಗೆ ಹೊಂಟಿವಿ ನೋಡ್ರಿ. ಈಗ ನಾವು ಈಗ ಒಳಗೆ ಹೋಲತ್ತೀವಿ ಗುಡಿ ಕಡೆಗೆ. ನಿಮಗೆ ತೋರಿಸ್ತೀನಿ ನಾನು ಗಾಣಗಾಪುರ್ ದತ್ತನ್ ಗುಡಿ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಸಾಮಾನುಗಳು ಹಚ್ಚಾರ. ಏನ ಮುಂದ್ ಬಿ ಬಕ್ಕು ದುಕಾನ್ಗಳು ಹಚ್ಚಾರ ನೋಡ್ರಿ. ಈಗ ಈ ಕಡ್ನು ಹಚ್ಚಾರ, ಆ ಕಡ್ನು ಹಚ್ಚಾರ. ಚೂಕ ಹಿಡಿ. ಈಗ ಬ್ಯಾಂಗಲ್ ಶಾಪ್ಗಳು ಈ ಕಡೆ ಎಲ್ಲ ಹಾಕ್ಯಾರ. ಈಗ ದತ್ತ ಮಹಾರಾಜ ಅಂತ ಅಲ್ಲಿ ಬರ್ದದ ನೋಡ್ರಿ. ಈಗ ಗುಡಿಗೆ ಹೋಗಂಬರ್ರಿ ಎಲ್ಲರೂ ಕಲ್ತೀಗ. ಇಲ್ಲಿ ಬಳಿ ಅವ, ಈ ಕಡೆ ಎಲ್ಲ ಶಾಪ್ ಐತಿ. ಚಿಕ್ ಮಿಕ್ಕು, ಪಲ್ಲವಿ, ಇನ್ನೊಬ್ಬಾಕಿ ಪಲ್ಲವಿ ಎಲ್ಲರೂ ಹೊಲತ್ತಾರ. ಇವು ಸ್ವೀಟ್ ನೋಡ್ರಿ, ಇವು ಪೇಡ ನೋಡ್ರಿ. ಇವೆಲ್ಲ ಹಿಂಗ ರುದ್ರಗಳು ಇರ್ತಾವಲ್ರಿ, ಇವು ಬಿ ಎಲ್ಲ ಅವ ನೋಡ್ರಿ. ಇಲ್ಲಿಗ ನೀರಿನ ಬಾಟಲ್ಸ್ ಈ ಕಡೆ. ಇಲ್ಲಿ ಶೇಂಗಾದು ಎಲ್ಲ ಹುರ್ದು ಕೊಡ್ಲಕತ್ತಾರ ನೋಡ್ರಿ. ಈಗ ಇಲ್ಲೆಲ್ಲ ಉಂಡಿ ಎಲ್ಲ ಅವ ನೋಡ್ರಿ, ಕೊಬ್ಬರಿ ಉಂಡಿ ಅದು ಎಲ್ಲ, ಕೊಬ್ಬರಿ ಮಿಠಾಯಿ ಅದು, ಈ ಕಡೆ ಬಿ ಚಿಕ್ಕಿ ಅದು ಎಲ್ಲ ಅವ ನೋಡ್ರಿ. ಈಗ ನೋಡ್ರಿ, ಇದೇ ದತ್ತಾತ್ರೇಯ ಗುಡಿ ನೋಡ್ರಿ. ಏ ಚಿಕ್ಕು, ಇಲ್ಲ ನಿಂದ್ರ ಮಾಸಿ ಬಲೆ. ಇದೇ ದತ್ತಾತ್ರೇಯ ಗುಡಿ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಎಷ್ಟೊಂದು ಡೆಕೋರೇಷನ್ ಅದು ಮಾಡ್ಯಾರ ನೋಡ್ರಿ ಈಗ. ರೀ, ನಾವೀಗ ಒಳಗ್ ಗುಡಿ ಒಳಗ್ ಬಂದೀವಿ ನೋಡ್ರಿ, ಗಾಣಗಾಪುರ ದತ್ತಾತ್ರೇಯ ಗುಡಿ ಒಳಗ. ಈ ಚಿಕ್ಕು ಮಿಕ್ಕು ಲೈನಿಗೆ ನಿಂತಾರ. ನಾನು, ನಮ್ಮ ಕಾಕಿ ಎಲ್ಲ ನಾವು ಲೈನಿಗೆ ನಿಂತೀವಿ. ಈಗ ದರ್ಶನ ಮಾಡ್ತೀವಿ ನೋಡ್ರಿ ಈಗ. ನೋಡ್ರಿ, ಫೈನಲಿ ಮಸ್ತ್ ದರ್ಶನ ಐತೆ, ಹೌದಿಲ್ಲ? ಚಂದ ಅನ್ನಿಸ್ತು, ಭಾಳ ಖುಷಿ ಆಯ್ತು. And thank you so much Shri ಅಣ್ಣ, ನಿನ್ನಿಂದೇ ದರ್ಶನ ಐತಿ. ಯಾಕಂದ್ರೆ ಎಲ್ಲ ಅಣ್ಣ ತಮ್ಮದವ್ರು ಭಾಳ ಹೆಲ್ಪ್ ಮಾಡಿದ್ರು. ಒಳಗೆ ಹೋಯ್ತು ನಮ್ಗೆಲ್ಲರೂ ದರ್ಶನ ಮಾಡಿದ್ರು, ಜಲ್ದಿ ಜಲ್ದಿ ಆಯಿತು. ಗುಡಿ ಮಾತ್ರ ಸೂಪರ್ ಡೆಕೋರೇಷನ್ ಆಗ್ಯದ. ಎಲ್ಲ ಭಕ್ತಾದಿಗಳು ನೋಡ್ರಿ, ಎಲ್ಲರೂ ಬಂದಾರ. ಗುಡಿ ನೋಡ್ರಿ, ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ, ಎಷ್ಟು ಚಂದ ಕಾಣಿಸ್ತದ. ನಮ್ದೆಲ್ಲ ಅಣ್ಣ ತಮ್ಮದವ್ರು ಎಲ್ಲರೂ ನಂಗೆ ಭಾಳ ಅಪ್ರಿಷಿಯೇಟ್ ಮಾಡಿದ್ರು. ಪಪ್ಪಲ್ಲೆಲ್ಲಿಗ ಎಲ್ಲ ಮ್ಯಾಗ ಅಣ್ಣದವ್ರು ಎಲ್ಲ ಕರ್ಕೊಂಡು ಹೋಗಿರು, ನಮಗೆ ದರ್ಶನ ಮಾಡಿದ್ರು ಒಳಗೆ ಹೋಗಿ. ಅಲ್ಲಿ ವಿಡಿಯೋ ಮಾಡೋದು ಅಲಾವ್ ಇಲ್ಲ, ಸೊ ಅದಕ್ಕೆ ವಿಡಿಯೋ ಮಾಡಿಲ್ಲ. ಓನ್ಲಿ ಫೋಟೋ ಒಂದು ಕ್ಲಿಕ್ ಮಾಡ್ಕೊಂಡಿನಿ, ಅದು ನಾ ಹಾಕ್ತೀನಿ, ನೀವೆಲ್ಲರೂ ನೋಡಾಕತ್ತೀರಿ. ನೀವು ಭೀ ದರ್ಶನ ಮಾಡ್ಕೋರಿ. ನೋಡ್ರಿ, ಎಷ್ಟೊಂದು ಡೆಕೋರೇಷನ್ ಮಾಡ್ಯಾರ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಎಷ್ಟೊಂದು ಡೆಕೋರೇಷನ್ ಮಾಡ್ಯಾರ ನೋಡ್ರಿ ಈಗ. ಎಷ್ಟೊಂದು ಕಾಣಿಸ್ತದೆ, ಎಷ್ಟೊಂದು ಭಕ್ತಾದಿಗಳಾದ್ರೆ. ಈಗ ನಾವೆಲ್ಲರೂ ಹೊರಗೆ ಹೋಲಕತ್ತೀವಿ ನೋಡ್ರಿ. ಈಗ ನಾವೆಲ್ಲರೂ ಹೊರಗೆ ಹೋಲಕತ್ತೀವಿ. ಇಲ್ಲೆಲ್ಲ ದುಕಾನ್ಗಳು ಅವ ನೋಡ್ರಿ ಈಗ. ನೋಡಿ, ಇಲ್ಲಿ ಇಷ್ಟು ಇಲ್ಲಿ ನಿಂತ ಅಲ್ಲಿ ತನ ಎಲ್ಲರೂ ಬಾಳೆಹಣ್ಣು ಮಾರ್ಲತ್ತಾರ. ಯಾಕಂದ್ರೆ ಇವೆಲ್ಲ ಪ್ರಸಾದಿಗೆ ಇಡ್ತಾರಲ್ರಿ, ಸೊ ಅದಕ್ಕೋಸ್ಕರ. ಈಗ ನಮ್ದೆಲ್ಲ ದರ್ಶನ ಆಯ್ತು, ಎಲ್ಲ ಆಯ್ತು. ಈಗ ನಾವು ಹೊಂಟಿವಿ ನೋಡ್ರಿ. ನೋಡಮ್, ಏನ್ರ ತಗೋದಿದ್ರೆ ತಗೋತೀವಿ, ಇಲ್ಲಾಂದ್ರೆ ಸೀದಾ ಮನೆಗೆ ಹೋಗ್ಬಿಡ್ತೀವಿ ನೋಡ್ರಿ ನಾವು. ಹೆಂಗದ ನೋಡ್ರಿ ಇಲ್ಲೆಲ್ಲ.
ನೋಡ್ರಿ, ಇದು ಗುಡಿದು ಬಾಜು ಸೈಡ್ ಅದ ನೋಡ್ರಿ. ಈ ಕಡೆಯಿಂದ ನಮ್ಮ ತಿನ್ನ ಮೇನ್ ಆ ಕಡೆ ಗುಡಿ ಕಡೆಗೆ ಹೊಂಟೀನಿ ನೋಡ್ರಿ. ಈ ಕಡೆ ನಾನು ಚಪ್ಪಲ್ ಬಿಟ್ಟಿದ್ದ, ತಗೊಂಡ್ ಕೆಸಿನ್ರ ಹೋಗ್ಲಕತ್ತೀನಿ. ಹಿಂಗೆ ಕಾಣಿಸ್ತದ ನೋಡ್ರಿ ಗುಡಿ ಈ ಸೈಡ್ ನಿಂತು ನೋಡ್ದೆ ಒಂದರ. ಈಗ ಹೋಗ್ಲಕತ್ತೀನಿ ರೀ ನಾ. ಫೈನಲಿ ನಮ್ದೆಲ್ಲ ದರ್ಶನ ಅದು ಎಲ್ಲ ಐತಿಲ್ಲ ಚಿಕ್ಕು ಮಿಕ್ಕು, ಮಸ್ತ್ ಅನಿಸ್ತಲ್ಲ. ಈಗ ನಾವು ಹೊಂಟಿವಿ ಮನಿಗೆ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ ನಾವು ಮನಿಗೆ ಹೊಂಟಿವಿ. ಕಾಕಿ ಅದು ಏನೋ ಸಾಮಾನು ತಗೊಲತ್ತಾರ. ಈಗ ಅವ್ರು ತಗೋದೈತಂದ್ರೆ ಈಗ ನಾವು ಮನಿಗೆ ಹೋಗ್ತೀವಿ. ಜನ ನೋಡ್ರಿ ಎಷ್ಟು ರಶ್ ಅಂದ್ರ ರಶ್ ಅದ. ಈಗ ಬಡ ಬಡ ಇಲ್ಲಿದು ಹೋಗಂಬರ್ರಿ ಎಲ್ಲರೂ ಕಲ್ತ್ ಕೇಸಿನ ಹೋಗಂಬರ್ರಿ. ಈಗ ದರ್ಶನ ಎಲ್ಲ ಐತ್ ನೋಡ್ರಿ. ನೋಡ್ರಿ ಇಲ್ಲಿ ಮುತ್ತ ಆಲೂಗಡ್ಡಿ ಉಳ್ಳಾಗಡ್ಡಿ ಕಟ್ ಮಾಡೋದ್ ತೋರ್ಸ್ಲತ್ತಾನ ನೋಡ್ರಿ.
खीरा है, काकड़ी प्याज ये चिप्स भी बन जाएगा, ऐसे बारीक बन जाएगा।
ಏ ಭಾರಿ ಅದಲ್ಲ ಇದು ಆಲೂ ಚಿಪ್ಸ್ ಮಾಡ್ಲಕ್ಕ.
आपके घरों में ये चिप्स वगैरह सब बन जाएगा।
ಮತ್ತೆ ಮುತ್ತೆ ಏನೇನ್ ಕಟ್ ಮಾಡ್ಬೋದು?
इसको थाली में रख लीजिए।
ಇಸ್ಕೋ ಥೈಲಿ ಮೇ ರಖ್ ಲೀಜಿಯೇ ಅತ್ತ.
और देखिए आपका प्याज है, गोभी है, गाजर है, इसको बीच में लगा देना है।
हाँ.
ये बीच में रहेगा।
हाँ.
ये टुकड़ा कर देना, निशान ना टूट जैसा।
हाँ.
सारी भाजी बनेगा इधर, टुकड़ा में करेगा। और ये गोभी का सलाद बन जाएगा।
ನೋಡ್ರಿ ಹ್ಯಾಂಗ್ ಕಟ್ ಮಾಡಿ ತೋರ್ಸ್ಲತ್ತಾರ ಈಗ.
देखा इधर
ಭಾರಿ ಅದ ನೋಡ್ರಿ ಅದೆಲ್ಲ.
ये सलाद बनेगा, बारीक बनेगा, देखा ऐसा भी आ जाएगा।
ಏ ಚಂದ ಅದ ನೋಡು. ಎಷ್ಟು ರೂಪಾಯಿ ಅಂತ?
40 का, 50 का ऐसे करेगा बारीक।
ಹ್ಞೂ. 40 ರೂಪಾಯಿ ಅಂತ ನೋಡ್ರಿ.
ये आलू भी बन जाएगा, देखिए इधर घरों में।
ಆಲೂ ಬಿ ಅಂತ, ಉಳ್ಳಾಗಡ್ಡಿ ಎಲ್ಲ.
ये प्याज देख लीजिए, बारीक के लिए चीरा मार देंगे प्याज में।
ಇಲ್ಲಿ ನೋಡ್ರಿ, ಎಲ್ಲ ಕಟ್ ಮಾಡಿ ಇಟ್ಟಾರ ನೋಡ್ರಿ ಈಗ.
ये कट करने का बारीक है टुकड़ा है सर। ये बीच में लगा देना है इधर।
ಬೀಚ್ ಮೇ ಚುಬಾಕೆ.
हाँ सर, उसका है ना एकदम बारीक टुकड़ा है। 10 रुपया दे दीजिए, छूटा नहीं है। 10 रुपये दीजिए। ऐसे देखिए ये नट ऊपर से आएगा, प्याज अनियन सर एकदम बारीक कर जाएगा, हर मशीन में काटेगा। देखिए अनियन प्याज में जब भी ये टच करेगा देखिए ब्लेड आ जाएगा,
ನೋಡ್ರಿ ಹೆಂಗ್ ಕಟ್ ಮಾಡ್ಲಕತ್ತಾನ. ಫೋಟೋ ತಗೋ. ಅಯ್ಯೋ ತಕ್ಕೋರಿ ಏವಿ. ಹಂಗೆ ಸಿಕ್ಕಾಳ ಗಾಣಗಾಪುರ್ ಬಂದಿರೋ ದೇವ್ರಿಗೆ ದರ್ಶನ ಮಾಡ್ಬೇಕಂತ.
एकदम भारी आ जाएगा।
ಪಾಪ ಹಿಂದಿನ ಮತ್ತೆ ಇಟ್ಟು ಅಂಜ್ಕೋತ ಹೇಳ್ತಾ ಅಕ್ಕ ಫೋಟೋ ತಕೋತೀನಿ ಅಂತ.
बोलो
ಏ ನೀವು ತಕೊಲಿಲ್ಲ ಅಂದ್ರೆ ಮತ್ತೆ ಯಾರು ತಕೋಬೇಕು?
एकदम बारीक काकड़ी भी बनेगा।
ಬಿಲ್ಕುಲ್ ತಕೋ.
देखो ये खीरा और काकड़ी क्लीन करना रहेगा, ब्लेड बाहर होता है। ये मशीन में काकड़ी को सलाद बनेगा।
ನೋಡ್ರಿ ಪಾಪ.
ऐसे देखो।
ನೋಡ್ರಿ ಇವ ಎಷ್ಟು ಶಟ್ಕೊಂಡಾನ ಭಾಳ ಅದ ರೀ ಸೋಂಗ. ಇದು ನೋಡ್ರಿ ಗಾಣಗಾಪುರ್ ಬಸ್ ಸ್ಟ್ಯಾಂಡ್ ನೋಡ್ರಿ ಇದೀಗ. ಈಗ ಬಸ್ಸಿಗೆ ಕೂತ್ ಕೇಸಿಂದ ಈಗ ನಾವೆಲ್ಲರೂ ಹೋಗ್ತೀವಿ ನೋಡ್ರಿ. ಹಾ ನೋಡ್ರಿ ಒಂದ್ ಎಷ್ಟ್ ನಡ್ದದ ನೋಡ್ರಿ ಒಂದ್ ಸೋಂಗ್. ಈಗ ಬಸ್ಸಿಗೆ ಕೂತು ಈಗ ನಾವೆಲ್ಲರೂ ಬಡ ಬಡ ಮನಿಗೆ ಹೋಗ್ತೀವಿ ನೋಡ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, ನಾವ್ ಮನೆಗೆ ಹೊಲತ್ತೀವಿ.
ಹೌದ್ರಿ, ಈಗ ನಾವ್ ಕುಂತೀವ್ರಿ ಬಸ್ನ್ಯಾಗ. ಈಗ ನಾವ್ ಹೋಗ್ಲಕತ್ತೀವಿ ಮನಿಗ್. ಚಿಕ್ಕು ಅಲ್ಲಿ ಫುಲ್ ಹಿಂದೆ ಕೂತ ನಾವ ಒಬ್ಬನೇ ಹೋಗಿ. ಈಗ ನಾವೆಲ್ಲರೂ ಮನಿಗ್ ಹೋಗ್ಲಕತ್ತೀವಿ ನೋಡ್ರಿ. ಬರೋ ಟೈಮ್ನಾಗ ರೀ ಎಷ್ಟು ದೂರದಿಂದ ನಡ್ಕೋತ ನಡ್ಕೋತ ಬಂದೀವಿ. ಈಗ ನೋಡ್ರಿ, ಈಗ ಇಲ್ಲಿ ಫುಲ್ ರೋಡ್ ಖಾಲಿ ಖಾಲಿ ಆಗ್ಯದ ನೋಡ್ರಿ. ಈಗ ರೋಡ್ ಫುಲ್ ಖಾಲಿ ಆಗ್ಯದ ನೋಡ್ರಿ. ಈಗ ನಾವೆಲ್ಲರೂ ಪಾನಿಪುರಿ ತಿನ್ನತ್ತೀವಿ. ಇಲ್ಲಿ ಚೌಡಾಪುರದಾಗ ಅದ ನೋಡ್ರಿ, ನಮ್ಮ ಅಣ್ಣವ್ರ ಬಂಡಿ ಅದ. ಭಾರಿ ಪಾನಿಪುರಿ ಮಾಡ್ತಾರ. ನಾ ಬಂದಾಗ ಒಂದ್ಸಲ ಇಲ್ಲೇ ಪಾನಿಪುರಿ ತಿಂದು ತಿಂದು ತೇಗ್ಯಾಡ್ ಹೋಗ್ತೀನಿ ನೋಡ್ರಿ ಡೆಲ್ಲಿಗೆ ನಾ. ಡೆಲ್ಲಿದಾಗ ಇಂಥ ಪಾನಿಪುರಿನೇ ಸಿಗಲ್ಲ ನೋಡ್ರಿ. ನೋಡ್ರಿ ಪಾನಿ ಹೆಂಗದ ಅಣ್ಣ, ಪಾನಿ ತೋರ್ಸ್. ವಾವ್, ಇಲ್ಲಿ ನೋಡ್ರಿ ಹೆಂಗೆ ಕಾಣಿಸ್ಲತ್ತದ. ಹುಡುಗಿಯರ್ ಫೇವ್ರೇಟ್ ನೋಡ್ರಿ ಇವು. ನೋಡ್ರಿ ಹುಡುಗಿಯರ್ ಫೇವ್ರೇಟ್ ನೋಡ್ರಿ, ಹಾರ್ಲಕತ್ತಾರ್ರಿ ಹುಡುಗಿಯರ್ ಎಲ್ಲ ರೀ. ಇಲ್ಲಿ ಸೇವ್ಗಿ ಇವೆಲ್ಲ ಅದ ನೋಡ್ರಿ. ನೋಡ್ರಿ ಮಿಕ್ಕು ಏನ್ ತಿಲ್ಲತ್ತ ನೋಡ್ರಿ ಈಗ, ಕೋಲ್ಡ್ ಕೇಕ್ ತಿಲ್ಲತ್ತ ನೋಡ್ರಿ ಈಗ. ಅವ್ರ ಅಜ್ಜಿ ತಿನ್ಸಾರ, ಅವ್ರ ನಾನಿ ತಿನ್ಸಾರ ನೋಡ್ರಿ ಅವನಿಗೆ. ಅಂದು ತಿನ್ನೋದು ಉಣೋದು ತೆಗಿಯೋದು ಎಲ್ಲ ಕಾರ್ಯಕ್ರಮ ಜೊತೆ ಜೊತೆ ನಡೀತದ ಒಂದು. ಈ ಅಣ್ಣ ಈಗ ಪಾನಿಪುರಿ ತಿಲ್ಲತ್ತ ನೋಡ್ರಿ. ಹಾ, ಈಗ ನಡ್ದದ ನೋಡ್ರಿ ಒಂದು. ಅತ್ತಿ ಮಿಕ್ಕು ಆಡ್ಲತ್ತಿದಿ? ಹ್ಞೂ. ಹಾಂ, ಏನು ಅವನ ಹೆಸರೇನದಮ್ಮ?
ರಾಜ.
ಆ?
ರಾಜ.
ಹ್ಞೂ, ರಾಜಾಗ ರಾಜ ಹಂಗೆ ಇಟ್ಟಾರ ನೋಡ್ರಿ. ಒಂದು ಭಾಳ ಅದ ಡಿಮಾಂಡ್. ಕೇಕ್ ಬೇಕತ್ತ, ಬಿಸ್ಕಿಟ್ ಬೇಕತ್ತ, ಐಸ್ ಕ್ರೀಮ್ ಬೇಕತ್ತ ನೋಡ್ರಿ ಇದಕ್ಕೆ. ಮತ್ತು ಅದನ್ನು ಫ್ರೆಶ್ ಪಾವ್ ಬೇಕತ್ತ ಚಿಕ್ಕು, ಫ್ರೆಶ್ ಬಿಸ್ಕಿಟ್ ಬ್ರೆಡ್ ಭಾಳ ಅದ ಇದ್ರ ಡಿಮಾಂಡ್. ಏ ಮಿಕ್ಕು, ಮಿಕ್ಕುಗಲ್ಲತ್ತ ಮಿಕ್ಕು, ನೀ ನಾಯಿ ಆಗಿದಿ, ನಾ ಮನುಷ್ಯ ಆಗಿನಲ್ಲತ್ತದ. ಹೆಂಗ್ ಮಾಡಕತ್ತದ ನೋಡ್ರಿ. ಭಾಳ ಡಿಮಾಂಡ್ ಅದ ಇದ್ರದ್ದು.
ಐಸ್ ಕ್ರೀಮ್ ತಿತ್ತಿ, ಐಸ್ ಕ್ರೀಮ್.
ನೋಡ್ರಿ ಇವ್ರದ್ದು ಎಷ್ಟದ ನೋಡ್ರಿ ಈಗ. ಇವ್ರಿಗೆ ಹೆಂಗೆ ಕೇಕ್ ತಿನ್ನಿಸ್ಲತ್ತಾರ, ಇದು ಕೇಕ್ ಐಸ್ ಕ್ರೀಮ್ ತಿನ್ನಿಸ್ಲತ್ತಾರ ನೋಡ್ರಿ ಪಾಪದಕ್ಕ. ಚಿಕ್ಕವಂಗ ಮಾಡಬಾರ್ದಮ್ಮ.
ಅದು ಮೊದಲು ತಿನ್ನು.
ಚಿಕ್ಕಿ ಕದ್ರ ಬಂದು ಮಾಸ್ಟರ್ ಅನು ಹಾತ್ ಮೇಲ್ ರೋಜ್ ನಾನು.
छोड़ दे.
ಬಿಡು, ಅವನಿಗೆ ಸಾಕೈತದಕ್ಕೆ ತಿಂದದಕ್ಕೆ.
नहीं.
ಏ ತಿಲ್ಲತ್ತದಲ್ಲೋ. ನೋಡ್ರಿ, ಬ್ಲಾಗಿಂಗ್ ನಡ್ದದ್ರಿ ನಮ್ಮ ಮನ್ಯಾಗ, ನಮ್ಮ ಕಾಕೋರ್ ಮನ್ಯಾಗ.
ನೋಡ್ರಿ, ನಾವು ದತ್ತಾತ್ರೇಯ ಗುಡಿಗೆಲ್ಲ ಹೋಗಿ ಬಂದೆವು. ಆಮೇಲೆ ಕಾಕಿ ನಡಿವ ಮನೆ ನಡಿ ಚಾದು ಕುಡ್ದು ಮತ್ತೆ ಹೋಗಕತ್ತಿ ಅಂದ್ರು.
ಎಲ್ಲರೂ ಟಿವಿದಾಗೆ ಹಾಕೊಂಡ್ ನೋಡತ್ತಾರ ನೋಡ್ರಿ.
ಸೊ ಅವ್ರ ಮನಸ್ಸು ಮುರಿಬಾರ್ದತ್ ವಾಪಸ್ಸೇ ಮನೆಗೆ ಹೋದೆವು. ನೋಡ್ರಿ, ಅವ್ರು ಎಲ್ಲರೂ ಕಲ್ತ್ ಕೇಸಿ ನಮ್ಮ ಬ್ಲಾಗೇ ನೋಡ್ಲಕತ್ತಾರ. ಅವ್ರಿಗೆ ಎಷ್ಟು ಖುಷಿ ಆಗ್ಲತ್ತಾರ ನಾ ಬ್ಲಾಗಿಂಗ್ ಮಾಡ್ಲಕತ್ತೀನಿ ಅನ್ನೋದು ನೋಡಿ.
ಪಿಕ್ಚರ್ ಟಾಕೀಸ್ದಾಗ ಹೋಗಿ ನೋಡ್ದಂಗ ಆಗ್ಲಕತ್ತದ. ಇಷ್ಟ್ ದೊಡ್ಡ ಮಸ್ತ್ LED ದಾಗ ಹಾಕ್ಯಾರ.
ಚಲೋ ಏನಾರೇ ಒಂದು ಮಾಡಕತ್ತಿದಲ್ಲವ ಲೈಫ್ನಾಗ ಮುಂದ್ ಬರಿ ಖುಷಿ ಖುಷಿಯಾಗಿರಿ ನೀನು ಸಂತೋಷ ಚಿಕ್ಕು ಮಿಕ್ಕು ಅಂದ್ರು.
ನಮ್ಮ ಬ್ಲಾಗೇ ನಡ್ದಾವ್ ನೋಡ್ರಿ ಇಲ್ಲಿ ಈಗ. ಎಲ್ಲರೂ ಹೆಂಗ್ ಕೂತಾರ ನೋಡ್ರಿ ಈಗ. ಎಲ್ಲರೂ ನೋಡಕತ್ತಾರ.
ಅದಕ್ಕೆ ಭಾಳ ಖುಷಿ ಆಯ್ತು ನೋಡ್ರಿ. ಎಷ್ಟು ಸೈಲೆಂಟಾಗಿ ಕೂತ್ ಎಲ್ಲರೂ ಬ್ಲಾಗ್ ನೋಡಕತ್ತಾರ. ಲೈಟ್ ಗೀಟ್ ಎಲ್ಲ ಬಂದ್ ಮಾಡಿ ಎಷ್ಟು ನೋಡ್ರಿ, ಎಷ್ಟು ಧ್ಯಾನ ಕೊಟ್ಟು ವಿಡಿಯೋಸ್ ನೋಡಕತ್ತಾರ ನೋಡ್ರಿ.
ಎಲ್ಲರೂ ಎಷ್ಟ್ ಇಂಟ್ರೆಸ್ಟ್ ಕೊಟ್ಟು ನೋಡ್ಲತ್ತಾರ ಈಗ.
ಎಲ್ಲರೂ ನಂಗೆ ಇಷ್ಟೇ ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡತ್ತೀರಿ ನೀವು ಕೂಡ.
ನೋಡ್ರಿ, ನಮ್ಮ ಫ್ಯಾಮಿಲಿದವ್ರು ಜೀವ ಮಾಡ್ತಾರ ನೋಡ್ರಿ ನಮಗ.
ಸೊ ನಿಮಗೂ ಕೂಡ thank you so ಮಚ್ ನೋಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಇದೇ ರೀತಿ ನಮ್ಮ ಕುಟುಂಬದ ಮ್ಯಾಗ ಇರಬೇಕು. Ambika Santosh kutumba ಇದೇ ರೀತಿ ಪ್ರೀತಿ ಅಭಿಮಾನ ವಿಶ್ವಾಸ ತೋರಿಸ್ಕೊತಾರೆ ಇರ್ರಿ ಎಲ್ಲರೂ.
ಏನು ಎಂತದು ಅಂತ.
ನಂಗೆ ಸ್ವಲ್ಪ ಆರಾಮಿಲ್ಲ, ಸ್ವಲ್ಪ ನನ್ನ ದನಿ ಯಾಕೋ ಸ್ವಲ್ಪ ಖರಾಬ್ ಆಗ್ಯದ, ಅದಕ್ಕೆ ಸುಮ್ಮ ಹೆಂಗೆ ಆತದ ಹಂಗೆ ವಾಯ್ಸ್ ಓವರ್ ಮಾಡ್ಲಕತ್ತೀನಿ ನೋಡ್ರಿ ಈಗ. ನಮ್ಮ ಮಮ್ಮಿ ಪಪ್ಪಾಗ ನೀವು ಭಾಳಷ್ಟು ಜನ ಕೇಳಕತ್ತೀರಿ, ಮುಂದೆ ಬರೋ ದಿನಗಳದಾಗ ಹೇಳ್ತೀನಂತ ನಮ್ಮ ಮಮ್ಮಿ ಪಪ್ಪ ಯಾರು, ಏನು, ಏನು ಸುದ್ದಿ ಅಂತ.
ಹ್ಯಾಪಿ ಕ್ರಿಸ್ಮಸ್ ಎಲ್ಲರಿಗೂ, ಆಲ್ ಆಫ್ you. ಯಾಕಂದ್ರೆ ಬುಕ್ಕುಳೆ ಲೇಟ್ ಐತಿ ಹೇಳ್ಬೇಕಂದ್ರೆ, ಅವಾಗಿನ ಹಿಡಿದು ಹೇಳ್ಬೇಕು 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 ಅನ್ಕೋತ ಕೂತಿ ಏನೇನು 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 ಮಾಡ್ಕೋತ ಕೂತಿದ್ದು, ಹೇಳೋದಾಗ್ಲಿಲ್ಲ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಪಿ ಕ್ರಿಸ್ಮಸ್. ಎಲ್ಲರೂ ಖುಷಿ ಖುಷಿಯಾಗಿರಿ, ಮನೆ ಮಸ್ತ್ ಮಸ್ತ್ ಅಡ್ಗೆ ಮಾಡ್ರಿ, ಎಲ್ಲ ಮಾಡ್ಕೊಂಡು ತಿಂದಿರೋದು ನಾ ಬಯಸ್ತೀನಿ, ಹೌದಿಲ್ಲಪ್ಪ? ಮಸ್ತ್ ಟೇಸ್ಟಿ ಟೇಸ್ಟಿ <coughs> ಚಂದಿರ್ರಿ ಎಲ್ಲರೂ, ಹೌದಿಲ್ಲ? ಎಲ್ಲರೂ ನನ್ನವರು ತನ್ನವರು ಅನ್ಕೊಂಡಿರ್ರಿ. ಅವ್ರು ಈ ಕಾಸ್ಟ್ ಅವ್ರು ಆ ಕಾಸ್ಟ್ ಅನ್ನೋದು ಯಾವುದು ಭೇದ ಭಾವ ಮನಸ್ಸಿನಾಗ ಇಟ್ಕೋಬೇಡ್ರಿ. ನಾವೆಲ್ಲ ಒಂದೇ ತಾಯಿ ಮಕ್ಕಳು, ನಾವು ಭಾರತಾಂಬೆ ತಾಯಿ ಮಕ್ಕಳು ಇದ್ದೀವಿ. ಮತ್ತು ನಾವೆಲ್ಲರೂ ಏನಿದ್ದೀವಿ? ಇಂಡಿಯನ್ಸ್ ಇದ್ದೀವಿ, ಹೌದಿಲ್ಲ? ನಮ್ಮ ಭಾರತ ದೇಶದಾಗ <coughs> ಎಷ್ಟು ಹಬ್ಬ ಬರ್ತಾವೆ ನಾವೆಲ್ಲ ಸೆಲೆಬ್ರೇಷನ್ ಮಾಡ್ಬೇಕು, ಹೌದಿಲ್ಲ? ಹಾಂ, ಇಲ್ಪ?
ಎಸ್.
ಹೌದು ಇಲ್ಲ? ನಾನು ನಿಮ್ಗೆ ಇದೇ ಕಲಿಸ್ತೀನಿ ಇಲ್ಲ? ಈಗ ನಾವು ನೋಡ್ರಿ ನಮ್ಮ ಕಾಕೋರ್ ಮನೆ ನಿಂತಿಗೆ ಹೊಂಟೀವಿ ದವಾಖಾನಿಗೆ. ದವಾಖಾನಿ ಎಲ್ಲ ಮುಗಿಸ್ಕೊಂಡು ರಾಷನ್ ಅದು ಎಲ್ಲ ತಗೊಂಡು ನಾವು ಹೋಗ್ತೀವಿ ಮನೆಗೆ. ಅವ್ರ ತಾತ ಎಲ್ಲ ಹೋದ್ರು, ಎಲ್ಲ ಹೋದಾರ ನೋಡಿ ನಿಂದ. ದವಾಖಾನಿಗೆ ಬಂದಿರಿ ಏನು ಶಾಪಿಂಗ್ ಮಾಡಕ್ ಬಂದಿರಿ? ಆ ಇಲ್ಲ, ದವಾಖಾನಿಗೆ ಬಂದ್ರೆ ಮೂರು ಮಂದಿ ಮುತ್ಯ ಮೊಮ್ಮಕ್ಕಳು ಇದು ತಗೋ ಅದು ತಗೋ, ಚಾಕ್ಲೇಟ್ ತಗೋ, ಬಿಸ್ಕಿಟ್ ತಗೋ, ಹೆಂಗೆ ನಡ್ದದ ನೋಡ್ರಿ ಅವ್ರದೀಗ. ಈಗ ನಾವು ನೋಡ್ರಿ ರಾಷನ್ ತಗೊಳಕ್ ಬಂದೀವಿ, ಮನಿ ಸಾಮಾನಿ ಕಿರಾಣಿ ಇದು. ಈಗ ಮಿಕ್ಕಿ ಐಸ್ ಕ್ರೀಮ್ ತಿಲ್ಲತನ, ಅವ್ರ ತಾತ ಚಿಕ್ಕು ಮುಂದೆ ಹೊಲತ್ತಾರ. ಈಗ ಇಷ್ಟು ನಾ ಸಾಮಾನು ತಗೋತೀವಿ ನೋಡ್ರಿ. ಏನೇನು ತಗೋತೀವಿ ಏನೇನಿಲ್ಲ ನೋಡಮ್ ಬರ್ರಿ. ಇಲ್ಲಿ ನೋಡ್ರಿ ಈಗ ಸೋಯಾಬೀನ ಇವು ಅಳ್ಳ ಎಲ್ಲ ಎಷ್ಟು ಚಂದ ಇಟ್ಟಾರ. ಇಲ್ಲಿ ನೋಡ್ರಿ ಎಲ್ಲ ಬ್ಯಾಳಿಗಳು ನೋಡ್ರಿ ಹೆಂಗೆ ಇಟ್ಟಾರ. ಗೋಧಿನೂ ಇಟ್ಟಾರ ನೋಡ್ರಿ. ಈಗ ಬ್ಯಾಳಿ ತೊಗೊಂಡಿವಿ, ಸಾಬೂನ, ಚನ್ಗಿ ಬ್ಯಾಳಿ, ಅವಲಕ್ಕಿ, ಏನೇನು ಬೇಕು ಬಿಸ್ಕಿಟ್ ಎಲ್ಲ ತೊಗೊಂಡಿವಿ, ಒಂದು ಹಳ್ಳಿನ ಚೀಲ ತೊಗೊಂಡಿವಿ. ಮತ್ತೆ ಏನೇನು ತೊಗೊಂಡಿವಿ ಮನೆಗೆ ಹೋಗಿ ತೋರಿಸ್ತೀನಂತ್ರಿ ನಿಮಗೆ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಎಲ್ಲ ಸಾಮಾನು ತಂದಾಳ. ಈ ಮಮ್ಮಿ ಎಲ್ಲ ಲಿಸ್ಟ್ ಹೇಳ್ತಾಳ.
ಈಗ ಮಮ್ಮಿ ಎಲ್ಲ ಲಿಸ್ಟ್ ಹೇಳ್ತಾಳ ನೋಡ್ರಿ. ಇವು ಪಾವ್ ತೊಗೊಂಬಂದೀವಿ, ಇವು ಪಾವ್ ತೊಗೊಂಬಂದೀವಿ, ನುಗ್ಗಿಕಾಯಿ ತಂದೀವಿ, ಸೊಬ್ಬಸ್ಗಿ ಪಲ್ಯ, ಅವಲಕ್ಕಿ, ಚನ್ಗಿ ಬ್ಯಾಳಿ, ತೊಗರಿ ಬ್ಯಾಳಿ, ಸಾಬೂನ, ಬಿಸ್ಕಿಟ, ಕಡೆ ಡಬ್ಬಿ, ಶಾಂಪೂ, ಇವು ರೋಲ, ಮತ್ತಂದ್ರೆ ಒಂದು ವೆಜ್ ಪಪ್ಪ, ಬೆಳ್ಳುಳ್ಳಿ, ಜೀರಿಗೆ, ಇಲಾಯ್ಚಿ, ಕಲರ, ಮತ್ತಂದ್ರೆ ನೋಡ್ರಿ ಒಂದು ಹಳ್ಳಿಂದ ಚೀಲ ತೊಗೊಂಬಂದೀವಿ. ಇವಿಷ್ಟು ಎಲ್ಲ ತಗೋಬೇಕಂತಂದ್ರ ಬಕ್ಕು ರೊಕ್ಕ ಹೋಯ್ತ್ರಿ, ಹೋಲ್ ಬಿಡ್ರಿ, ಒಂದು 1500 ರೂಪಾಯಿ ಹೋದು. ಆದ್ರ ಬಕ್ಕು ಕಾಸ್ಟ್ಲಿಯಾಗ ಈಗ ಅನಸ್ತದ್ರಿ 1500 ರೂಪಾಯಿ ಸಾಮಾನು ಅಂತ ಒಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿದವ್ರಿಗೆ ಎಷ್ಟು ಕಷ್ಟ ಅನಸ್ತದ, ಹೌದಲ್ರಿ? ಏ ಬಿಡೋದು ಬೆಕ್ಕಿಗೆ ಬಿಡೋದಕ್ಕೆ ಹಂಗೆ ಮಾಡಬೇಡಪ್ಪ. ಇಷ್ಟೆಲ್ಲ ತೊಗೊಂಡು ಬಂದೀವಿ ನೋಡ್ರಿ. ಮತ್ತು ದವಾಖಾನಿಗೆ ತೋರಿಸ್ದೇವು, ನಾದ್ನಿಗೆ ಅಕ್ಕಿಗೆ ಆರಾಮ್ ಇದ್ದಿದ್ದಿಲ್ಲ, ಅದಕ್ಕೊಂದಿಷ್ಟು. ಎಲ್ಲರೂ ಅಂತಾರೆ ಎಟ್ಟ ಹೇಳ್ತಿ ಎಟ್ಟು ಹೇಳ್ತಿ ನಿಮ್ಮ ಮನಿದ ಅಂತ ನನಗೆ.
ಏನು ಹೇಳಿರಿ ಹೇಳ, ಕೆಲವೊಂದು ಜನಕ್ಕೆ ಏನು ಹೇಳಿದ್ರು ಅರ್ಥ ಆಗಂಗಿಲ್ಲ. ಅದಕ್ಕೆ ನಾ ಏನೂ ಹೇಳಂಗಿಲ್ಲ. ನಾ ಹಿಂಗೆ ಇರ್ತೀನಿ ನೋಡ್ರಿ ಲೈಫ್ ಲಾಂಗ್. ಸೊ ಈಗೆಲ್ಲ ತೊಗೊಂಡು ಬಂದೀವಿ, ಎಲ್ಲ ತೆಗಿಬೇಕು ಈಗ ಪಟ ಪಟ. ಇವೆಲ್ಲ ತೆಗೆದಿಡ್ತೀವಿ. ಹಿಂಗದ ನೋಡ್ರಿ. ಸುಮ್ ಜರ ಜರನೇ ತಂದೀವಿ, ಎಷ್ಟು ಬೇಕು ಅಷ್ಟೇ ತಂದೀವಿ. ಇನ್ನು ಮತ್ತಿನ್ನ ಕಂಬಿದ್ದಾಗ ಮತ್ತಿನ್ನ ತೊಗೊಂಡು ಬರೋದು, ಹೌದಿಲ್ರಿ? ಬೇಕಾದಂಗೆ ತೊಗೋಬೋದು, ಹೌದಿಲ್ಲ?
ಇಲ್ಲಿ ನೋಡ್ರಿ ನಮ್ಮ ಬೆಕ್ಕ.
ಹಾಂ.
ಇಲ್ಲ ಶಮನಿ.
ಕಡೆ ಹಾಲು ಗರಂ ಮಾಡತ್ತೀನಿ ರೀ, ಆ ಕಡೆ ನುಗ್ಗಿಕಾಯಿ ಸಾರಿಗೆ ಇಟ್ಟೀನಿ ನೋಡ್ರಿ. ಹಾಗೆ ಜೊತೆ ಅಂಡ ಪಪ್ಸ್ನು ತಿಲ್ಲತ್ತೀನಿ. ನಮ್ಮ ನಾದ್ನಿ ಅರ್ಧ ತಿಂದಳ, ಅಕ್ಕಿಗೆ ಅರ್ಧ ಕೊಟ್ಟೀನಿ, ನಾ ಅರ್ಧ ತಿಲ್ಲತ್ತೀನಿ ನೋಡ್ರಿ. ನುಗ್ಗಿಕಾಯಿ ಸಾರು ಐತಂದ್ರೆ ಒಂದಿಷ್ಟು ಪಾಣೆ ಹೊಡೆದು ಅನ್ನ ಸಾರು ಮಾಡೀವಿ. ಇನ್ನು ರೊಟ್ಟಿ ಬಕ್ಕೊಳ್ ಜಗ್ಗಿ ಅದ. ಅಂಟಿ ಎಲ್ಲ ನಿಜ ಪಾಣೆ ಹೊಡಿಯುವ ಭಾರಿ ಮಾಡ್ತೀನಿ ಅಂತ ಅದಿಷ್ಟು ಮಾಡ್ತೀನಿ, ಹೌದು? ಅದಿಷ್ಟು ಮಾಡಿ ಕುಂತು ಬಿಡ್ತೀನಿ ಈಗ ಪಟ ಪಟ. ಇದು ಅಂಡ ಪಪ್ಸ್ ಅಲ್ರಿ, ನಿಮ್ಮ ವೆಜ್ ಪಪ್ಸ್ ಅದ. ನನ್ನ ಬಾಯಾಗ ಅದೇ ಬರ್ತದ ನೋಡಿ. ಭಾರಿ ರೋಲ್ ಕೇಕ್ ತಿಲ್ಲತ್ತಿದ, ಅದು ಬಿಟ್ಟು ಅದು ತಿಲ್ಲತ್ತೀನಿ ನೋಡೋಣ. ಕುಡಿದ್ರಿ ಬಾಯ್. ನೋಡ್ರಿ, ಸಂಜೆ ಊಟಕ್ಕೆ ಏನು ಮಾಡೀವಿ ಅಂದ್ರೆ ಈಗ ನುಗ್ಗಿಕಾಯಿ ಸಾರು ಮಾಡಿ ನೋಡ್ರಿ. ಈಗ ನುಗ್ಗಿಕಾಯಿ ಸಾರ ಇದು ಅಂದ್ರೆ ಆಯಿ ಮಾಡಿದ ಏನೋ ಸಾರದ ಅಂತ ನೋಡ್ರಪ್ಪ. ಇದು ಟಮಾಟೆ ಸಾರತ್ತ ಆಯಿ ಮಾಡಿದ್ದು. ನಮ್ಮ ಬಾಜು ಮನಿ ಆಯಿ ನೋಡ್ರಿ, ಅಕ್ಕಿ ಮಾಡ್ಯಾಳ. ಮತ್ತಿನ್ನ ಬೆಳಗ್ಗೆದ್ ರೈಸ್ ಉಳ್ದದ್ರಿ. ಯಾಕಂದ್ರೆ ನಾವಂತೂ ಚಂತನ ಆ ಕಡೆ ಈ ಕಡೆ ತಿರ್ಗಾಡಿವಿ, ಅವ್ರು ಯಾರೂ ಉಂಡಿಲ್ಲ, ಸ್ವಲ್ಪ ಉಂಡಾರ. ಈಗ ಆಲ್ರೆಡಿ ಮಿಕ್ಕು ಚಿಕ್ಕು ಅವ್ರ ತಾತ ಅವ್ರ ಅತ್ತಿ ಉಳ್ಳು ಕೂತಾರ. ಆಲ್ರೆಡಿ ಅವ್ರು ಉಂಡಾರ, ನಾನು ಮತ್ತೆ ಉಳ್ದೀವಿ. ಈಗ ನೆನಪು ಬಂದದ ವಿಡಿಯೋ ಮಾಡ್ಬೇಕಂತ. ಈಗ ಮುಂಜಾನೆ ದಿನ ಪಲ್ಯ ಹಾಗೆ ಉಳ್ದದ ನೋಡ್ರಿ ಈಗ. ಮತ್ತಂದ್ರೆ ಕಟ್ಟಿ ರೊಟ್ಟಿ ಅವ, ಒಂದೆರಡು ಬಿಸಿ ರೊಟ್ಟಿ ಅವ. ಇದು ಇವತ್ತಿನ ನಮ್ಮದು ಊಟ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್.
ನೋಡ್ರಿ ಫ್ರೆಂಡ್ಸ್, ಈಗ ಊಟ ಆಗ್ಯದ. ಈಗ ನಾವು ಮಕ್ಕೊಲಕತ್ತೀವಿ. ಮಮ್ಮಿ, ಊಟ ಆಯ್ತಲ್ಲ ನಿಂದು?
ನಂದಾಯ್ತು.
ನಾರೇ ಅಚ್ಚ ಕಡೆ ಆ ರೂಮ್ದಾಗ ಹೋಗಿ ಊಟ ಮಾಡ್ಲಕತ್ತೀವಿ, ಅದಕ್ಕೆ ವಿಡಿಯೋ ಮಾಡಿಲ್ಲ.
ಈ ವಿಡಿಯೋ ಮಾಡಕತ್ತ ನೋಡಿ ಚಿಕ್ಕು. ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಬೆಲ್ ಐಕನ್ ಬಿ ಪ್ರೆಸ್ ಮಾಡ್ರಿ.
ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸ್ಕೋತೀರ್ರಿ, ಹೌದಿಲ್ಲ? ನಮ್ದು ಎಲ್ಲರದು ಊಟ ಅದು ಎಲ್ಲ ಐತೆ ನೋಡ್ರಿ. ಮಿಕ್ಕು ಮನ್ಕೊಂಡ್ಬಿಟ್ಟಾನ, ಅದಕ್ಕೆ ಚಿಕ್ಕ ಒಬ್ಬನೇ ನನ್ನ ಜೊತೆ. ಅಲ್ಲಿ ಎಲ್ಲರೂ ಟಿವಿ ನೋಡತ್ತಾರ, ಅತ್ತಿ ಮಾಮ ನಾದ್ನಿ ಅದು. ಅವ ಅವ್ರ ಅತ್ತಿ ಜೊತೆನೇ ಮನ್ಕೊಂಡ್ಬಿಟ್ಟಾನ ಬೆಡ್ ಮ್ಯಾಗ. ಅದಕ್ಕೆ ನಾ ನಮ್ಮ ಚಿಕ್ಕು ನಮ್ಮ ರೂಮ್ನಾಗ ಮಕ್ಕೊಲಕತ್ತೀವಿ, ಹೌದಿಲ್ಲ? ಅಕ್ಷರದಾಗ ಇದು ನಮ್ಮ ರೂಮ, ಸಂತೋಷ ಅಂತೂ ನಮ್ಮ ರೂಮ. ಸಂತೋಷ ಇರೋದಕ್ಕೆ ಇವ ಸಾಬ್ ಮಕ್ಕೊಲಕತ್ತಾನ ನಮ್ಮ ಜೊತೆ.
ಥಂಡಿ ಬಿಡ್ಲಕತ್ತದ.
ನನಗೂ ಫುಲ್ ಆರಾಮ್ ತಪ್ಪದ ನೋಡ್ರಿ ಈಗ. ನಾನು ಈಗ ಜಂಡು ಬಾಮ ವಿಕ್ಸ್ ಎಲ್ಲ ಜೊತೆ ಈಗ ತಗೊಂಡೆ ಕೂತೀನಿ ನೋಡ್ರಿ. ಆ ಕಡೆಯಿಂದ ಈ ಕಡೆ ನೀರು ಆಗಿ ಆಗಿ.
ನಾ ಹಜ್ಮೂಲ ತಿನ್ಲಕತ್ತೀನಿ. ಯಾರಿಗಿದು ಹಜ್ಮೂಲ ಇಷ್ಟ ಕಮೆಂಟ್ದಾಗ ಹೇಳ್ರಿ.
ಆ ಕಡೆ ಈ ಕಡೆ ನೀರು ಕುಡ್ದು ಕುಡ್ದು ಫುಲ್ ಆರಾಮ್ ತಪ್ಪು ಬಿಟ್ಟದ ನೋಡ್ರಿ. ಅದಕ್ಕೋಸ್ಕರ ಎಲ್ಲರಿಗೂ ಚಿಕ್ಕು ಬಾಯ್, ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.